ಹಗ್ಗಿ ಹಗ್ಗಿ ಎತ್ತಿ ಏನ ರೋಡ್ ಹಿಡ್ದನ ಹೋಗುಲ ಬೇವರ್ಸಿದ. ಗೌಡ್ಸನಾರ, ಎತ್ತಿಗೂ ಬಾಳ ವಯಸ್ಸಾದ್ರಿ, ಚೇಂಜ್ ಮಾಡ್ಬೇಕ್ ನೋಡ್ರಿ ಎತ್ತನು ಇನ್ನ.
ಅಯ್ಯ ನಿಂಗಪ್ಪ, ಏನ್ ಮಾತಾಡತ್ತೀಯಪ್ಪ ನೀ? ಆ ನಮ್ಮ ಮುತ್ತ ತಾತನಿಂದ ಬಂದಂತ ಅವು ಎತ್ತುಗಳ ಅವನ ಮಾರಂಗಿಲ್ಲಪ್ಪ. ಅವು ಮನೆಗೆ ಇರುದು, ಬೇಕಾರ ಹೊಸ ತರು ನಾವ. ಇವನು ಮಾರಂಗಿಲ್ಲಪ್ಪ. ಅವು ನಮ್ಮ ಮನೆಗೆ ಭಾಳ ಶ್ರಮ ಪಟ್ಟ ದುಡ್ದಾವು. ಅವತ್ ಅವತ್ರಿಂದ ನಾವೊಂದು ನಾಲ್ಕು ತುತ್ತ ಅನ್ನ ಉಣ್ಣಕತ್ತೀವಿ, ಅವನ್ ಕೊಡ್ದಿಲ್ಲಪ್ಪ ನಾವು.
ಹೌದ್ ನೋಡ್ರಿ ಗೌಡ್ಸನಾರ, ನೀವು ಹೇಳುದು ಖರೇನ ಐತ್ರಿ. ನಾ ಸಣ್ಣ ಇರುತ್ಲೇನ ಈ ಎತ್ತುಗಳು ಅದಾವ್ರಿ, ಬಾಳ ಶ್ರಮ ಪಟ್ಟವ್ರಿ ಈ ಮನಿಗೆ. ನನಗೂ ಅದ ಬಂದಿತ್ರಿ. ಮತ್ ನೀವ್ ಏನ್ ಅನ್ಗಿಂದಿರಿ ಅಂತೇಳಿ ನಾನು ಒಂದ್ ಮಾತನ್ರಿ. ಇಲ್ರಿ ಇವು ಆ, ಬರೇ ದನಕ್ಕ ನೀರ್ ನೀರ್ ಕುಡ್ಸೋದು, ಮೇವ್ ಹಾಕೋದು ಮಾಡ್ಕೊಂತ ಇರುಣ್ರಿ ಇವಕ್ಕ. ಈಗೇನ್ ಹೊಸ ತೊಗೊಂಬರ್ತೀವಲ್ಲ, ಅವನ ಗಳೇಕ್ ಹಾಕೋದು, ನೇಗ್ಲ ಅದು ಹೊಡ್ಯಾಕ್ ಬರ್ತೈತ್ರಿ ಗೌಡ್ಸನಾರ.
ಹ್ಞೂನಪ್ಪ, ಇವ ಮನೆಗೆ ಇರ್ಲಿ ಬ್ಯಾರೆವ. ನೋಡ, ಗೌಡ್ರಿಗೆ ಹೇಳ, ಹೇಳಿ ನಿನಗೆ ಗೊತ್ತಿದ್ದಲ್ಲ ಇದ್ರ, ಚಲೋ ಎತ್ತುಗಳಿದ್ರ ಮತ್ತೆ ಬಂದ ಹೇಳ, ನೋಡಿ ತಗೊಳಕ್ ಬರ್ತೈತಿ. ಮತ್ತ ಹಾಯ್ದತ್ತು ಇರಬಾರ್ದಪ್ಪ, ಯಾಕಂದ್ರ ನೀವತ್ತು ಇಲ್ದಾಗ ನಾವು ಸ್ವಲ್ಪ ಮೇವ ನೀರತ್ತು ಹಾಕಕತ್ತು ಹೋಗ್ತೀವಿ. ಮತ್ತ ನೀವ ಹಿಡಿಬೇಕನ್ನೋ ಹಂಗ ಅಂತ ಎತ್ತುಗಳು ಬೇಡಪ್ಪ ನಮಗ, ಸಂಬಾಯ್ತಿರ್ಬೇಕದ. ನಾವ್ ಹೋಗಿ ಮುಂದ್ ನಿಂತ್ರು ಏನು ಅಂದಿರ್ವ, ಏನು ಮಾಡಬಾರ್ದು, ಆ ಥರ ಇರ್ಬೇಕು ನಮಗ.
ಹೌದ್ ಗೌಡ್ಸನಾರ, ಇಲ್ಲಿ ಮಂಗಳಾರ ಕೆರೂರು ಪ್ಯಾಟೆ ಆಕತ್ರಿ. ಅಲ್ಲಿ ದನಗಳು ಮಸ್ತ್ ಮಸ್ತ್ ದನಗಳು ಬಂದಿರ್ತಾವ್ರಿ ಜವಾರಿ ಅವು. ಹಾ, ನಮಗ ಚಂದಾಗಿಂದ ನೋಡುವಂತಾವ್ ಬ್ಯಾಡ್ರಿ, ಹೊಲ್ದಾಗ ಗಟ್ಟಿಮುಟ್ಟಿ ದುಡುವಂತಾವ್ ಇರ್ಬೇಕ್ರಿ, ಹಾಯ್ಬಾರ್ದ್ರಿ. ಅದಕ್ಕ ನೋಡುನ್ರಿ, ಈ ಕೆರೂರ್ದ ಏನ್ರ ಸಂತ್ಯಾ ಬಂದಿದ್ದು ಅಂದ್ರ ಹಾಯ್ಲಾರ್ದ್ ನೋಡ್ಕೊಂಡ ಒಂದ್ ಜೋಡಿ ತೊಗೊಂಬರುನ್ರಿ.
ಆಯ್ತಾಯ್ತ, ನಿನಗೆ ಗೊತ್ತಿರೋರ್ ಕಡೆ ನೋಡು, ಕೇಳಾಡ್ ತಗೋ, ರೈತರ ಕಡೆನ ತಗೋ. ಇವು ಸುಮ್ಮನೆ ಇವು ಕಟಕ್ರ ಅಂತಿಂತ ತಗೊಂಬಂದಿರ್ತಾರ ಅಂತ ಎಲ್ಲ ತಗೋಬೇಡಪ್ಪ, ನಮ್ಮ ಮನೆಗೆ ಹೊಂದಂಗಿಲ್ಲವ. ನಮ್ದ ರೇಟ ಕೆಲಸ ಎಲ್ಲಾನು ಎತ್ತಿನ ಮ್ಯಾಗೇನಿಲ್ಲ, ಟ್ಯಾಕ್ಟರ್ ಹಚ್ಚಿ ಗಳೆ ಗಾಡಿ ಮಾಡ್ಸಕ್ ಬರ್ತೈತಿ. ಸುಮ್ಮ ಮನಿಗೆ ಇರ್ಲಿ, ಏನೋ ಅಟ ಹಿಂಗ್ ಹೊಲ ಮನಿಗೆ ಹೋಗಾಕ ಬರಾಕ ಏನೋ ಅಚಾನಕ್ ಸ್ವಲ್ಪ ಸ್ವಲ್ಪ ಕೆಲಸ ಇದ್ದಾಗ ಬರ್ತಾವ. ನಾವೇನ ಹಂಗಂತೆ ಮೂಕ್ ಪ್ರಾಣಿನ ಅಷ್ಟು ದುಡ್ಸೋದ್ ಬೇಡಪ್ಪ. ಈಗೇನ ಟ್ಯಾಕ್ಟರ್ಗಳು ಬಂದು ಸ್ವಲ್ಪ ಎತ್ತಿಗೆ ರೆಸ್ಟ್ ಅದು ಸಿಕ್ಕೈತಿ, ಅವು ಮಾಡ್ತಾವ ಇರ್ವಲ್ದಕ್ಕ. ಒಟ್ಟ ಚಲೋ ನೋಡಿ ತಗೊಂಬಾ.
ಹ್ಞೂನ್ರಿ ಗೌಡ್ಸನಾರ, ಅಷ್ಟ್ ಮಾಡೋನ್ ತಗೋರಿ.
ನಿಂಗಪ್ಪ, ಇದು ರೋಡ್ ಸೈಡ್ ಹೊಲ ಮಸ್ತ್ ಐತ್ ನೋಡು, ಮಣ್ಗಿನ್ನ ಭಾಳ ಚಲೋ ಐತ್ ನೋಡು, ಕರಿ ಮಣ್ಣ. ಹ್ಮ್ ಕಬ್ಬು ಗಿಬ್ಬ ಭಾಳ ಚಲೋ ಬೆಳಿತೈತ್ ನೋಡು. ಹ್ಮ್ ಯಾರ್ದು ಇದು ಹೊಲ? ನಾನು ಇತ್ತ ಬಂದೇ ಇಲ್ಲ, ನನ್ಗೆ ಗೊತ್ತಿಲ್ಲಪ್ಪ ಯಾರ್ದು ಐತನೇ ಇದು. ಚಲೋ ಐತ್ ನೋಡು ಇದು ಹೊಲ.
<laughs> ಗೌಡ್ಸನಾರ, ನಿಮ್ ಹೊಲ ನಿಮ್ಗ ಗೊತ್ತಿಲ್ಲಲ್ರಿ. ಗೌಡ್ಸನಾರ, ಇದು ನಿಮ್ದ ಹೊಲ ರೀ. ಅವಾಗ ದೊಡ್ಡ ಗೌಡ್ರ ಇದ್ದಾಗ ದಾನಕ್ ಅಂತೇಳಿ ಅವ ಮ್ಯಾಗಿನ್ ಕರಿಯಪ್ಪ ಅದಾನಲ್ಲ, ಕರಿಯಪ್ಪ ಕೊಟ್ಟಿದ್ರಿ. ಮಗಳು ಮದ್ವಿ ಮಾಡ್ಬೇಕ, ಹೊಲ ಇಲ್ಲ ಏನಿಲ್ಲ ಅನ್ನಕತ್ರಂತ. ಅದಕ್ಕ ದೊಡ್ಡ ಗೌಡ್ರ ತಗೋಪ ಇದೊಂದ್ ಹೊಲ ಮಾಡ್ಕೊಂಡ್ ಎಕರೆ ಅಂತೇಳಿ ಅವ್ನ್ ಬಿಟ್ ಕೊಟ್ಟಾರ್ರಿ. ಏನ್ರಿ ನಿಮ್ಮ ಮಾರಿಗೊಂದ್ ಮೊಳಕೊಂದ್ ಹೊಲ ಅದಾವ, ಇದು ನಿಮ್ದ ಹೊಲ ಹೊಲ ನೋಡ್ರಿ.
<laughs> ಅಲ್ಲ ನಿಂಗಪ್ಪ, ನನಗಾರ ಏನ್ ಗೊತ್ತು, ನಾ ಏನ್ ಹಗ್ಲೆಲ್ಲ ಹೊಲಕ್ ಬರಾಕೆ? ಮದುವೆ ಆದಾಗಿಂದ ಬರೀ ಮನ್ಯಾಗ ಇರ್ತೀನಿ. ಎಲ್ಲಿ ಹೊಲಕ್ ಬಂದಿದ್ರ ಒಂದಿಟ್ಟು ಗೊತ್ತಾರ ಇದ್ದಿತ್ತು. ಬರೀ ಆಳ್ ಹಚ್ಚಿ ಎಲ್ಲ ಮಾಡಿಸ್ತಾರ, ಆಳಿನ ಮ್ಯಾಗ ಕೆಲಸ ಇವ್ರ್ದ. ಏನ್ ಮನೆಯಾರೊಬ್ರು ಬರಂಗಿಲ್ಲ ಬಿಡಂಗಿಲ್ಲ, ಏನಾರ ಗೊತ್ತ ನನಗಾರ ಏನ್ ಗೊತ್ತಪ್ಪ. ಇನ್ನ ನನ್ ಮಗ ನೋಡ್ ಹರ್ಯಾಕ್ ಬಂದಿಂದ ಅವಂಗ ಎಷ್ಟ್ ಹೊಲ ಐತಿ, ಏನ್ ನಮ್ ಸ್ವಂತದ ಎಷ್ಟೈತಿ ಅವಂಗ ಗೊತ್ತಾಗೋದಪ್ಪ. ನನಗಂತ್ರು ಏನು ಗೊತ್ತಿಲ್ಲ ಇದ್ರ ಬಗ್ಗೆ. ದೊಡ್ಡ ಗೌಡ್ರ ಅಂತೀಯಲ್ಲ, ನಮ್ಮ ಮಾವಾರ ಭಾಳ ಚಲೋ ಇದ್ರಪ್ಪ. ಮಂದಿಗೆ ಏನಾರ ಕಷ್ಟ ಐತೆ ಅನ್ನೋತ್ಲೇನ ರಗಡ್ ಆಸ್ತಿ ಗಳಿಸೀನಿ, ಏನ್ ಅದನ್ನ ತಗೊಂಡೇನ ಸಾಯೋಗೆ ನನ್ನ ಹಿಂಬಾಲೇನ್ ಬರಂಗಿಲ್ಲ ಅಂತ ಹೇಳಿ ಎಷ್ಟು ಮಂದಿಗೆ ದಾನ ಧರ್ಮ ಮಾಡ್ಯಾರ. ನಾನು ಆಗ ನಡ್ಯಾಕ ಬಂದಾಗರ ನಮ್ಮ ಮಾವನ ಬಗ್ಗೆ ಭಾಳ ಹೊಗಳ್ತಿದ್ರಪ್ಪ. ಅದನ್ನ ನಮ್ಮ ಮನೆಯಾರ ಉಳಿಸ್ಕೊಂಡ್ ಹೋಗ್ವಲ್ರ, ಬರೀ ಹಾಳು ಮಾಡಾಕತ್ಬಿಟ್ಟಾರ. ಏನ ಏನ ನನಗಂತೂ ಏನು ತಿಳಿಯವಲ್ ನೋಡ್ಗವಲ್.
ಹೌದ್ ಗೌಡ್ ಶರಣರ, ದೊಡ್ಡ ಗೌಡ್ರು ಬಾಳ ದಾನವಂತರ್ರಿ. ಯಾರ್ ಕೇಳ್ತಾರ್ರಿ ಈ ಹೊಲ ತಗೋಪ ನಿನ್ಗ ಅನ್ನೋರ್ರಿ. ಬಾಳ ಗಳಿಸಿದ್ರಲ್ರಿ ಅವ್ರಿಗೆ ಹಿಂದು ಮುಂದು ಏನ್ ನೋಡ್ತಿರ್ಕಿಲ್ರಿ. ನನ್ ಕಷ್ಟ ಐತಂತೇಳಿ ಯಾರ ಮನಿಗ್ ಬಂದ್ ಕಣ್ಣೀರ್ ಹಾಕಿರಂದ್ರ, ಆಯ್ತವ್ವ ನೀ ಕಣ್ಣೀರ್ ಹಾಕಕ್ ಹೋಗ್ಬೇಡ, ನನಗ್ ಶಾಪ್ ತರ್ತತ್ ಅಂತೇಳಿ ನಿನ್ಗ್ ಯಾವ ಹೊಲ ಬೇಕ್ ಕೇಳವ್ವ ಅಂತೇಳಿ ಕೊಟ್ಟ ಬಿಡ್ತಿದ್ರಿ. ಈಗ ಹಂಗೇನಿಲ್ರಿ, ಸಣ್ಣ ಗೌಡ್ರುನು ಬಾಳೆದಾರ ಅದಾರ, ಸ್ವಲ್ಪ ಮುಂದಾಳತ್ವ ಐತಿ, ಹಿರಿಯತನ ಮಾಡಕ್ ಹೋಕಾರಲ್ಲ, ಅಲ್ಲೇ ಸ್ವಲ್ಪ ಲಾಸ್ ಆಗಕತ್ತಾರ್ರಿ. ಅದನ್ನ ಬಿಟ್ರ ಅವರು ದೊಡ್ಡ ಗೌಡ್ರು ಸೇಮ ನೋಡ್ರಿ.
ಹ್ಮ್ ಹ್ಮ್ ಆಯ್ತು ಬಿಡಪ್ಪ. ಹಂಗ ಒಂದಿಟ್ಟು ಗ- ನಿಂಗಪ್ಪ, ನನ್ನ ಮಗನು ಸಂಜೆ ಹೊತ್ತತ್ತು ಹೊಲಕ್ಕೆ ಕರ್ಕೊಂಬಾ, ಅವಂಗೂ ಸ್ವಲ್ಪ ಹೊಲದ ಬಗ್ಗೆ ತಿಳಿಸ್ಕೊಡಪ್ಪ. ಬರೀ ಕಲ್ಕೊಂತ ಹೊಂಟಂದ್ರ ಈಗ ನೋಡ, ನಮ್ಮ ಮಾವಾರಿದ್ದಂಗ ನಮ್ಮ ಮನಿಯಾರಿಲ್ಲ, ಮನ್ ನಮ್ಮ ಮನಿಯಾರಿದ್ದಂಗ ನನ್ನ ಮಗ ಇಲ್ದಂಗ ಆಕೇತಿ. ಸ್ವಲ್ಪ ಅವಂಗೂ ಹೊಲದ ಬಗ್ಗೆ ಎಲ್ಲ ಗೊತ್ತಾಗ್ಲಿ, ಕರ್ಕೊ ಒಂದಿಟ್. ನಮ್ದು ಯಾವ ಹೊಲ ಎಲ್ಲಿ ತನ ಐತಿ ಏನೈತಿ ಒಂದಿಟ್ ಅವಂಗೂ ಹೇಳ್ಕೊಡು. ಮತ್ತ ಈಗ ಅವು ಹರ್ಯಕ್ ಬಂದಿಂದ ಅವಂಗ ಏನ್ ಗೊತ್ತಾಕೈತಿ, ಅವ ಹಿಂಗ ಓಡಾಡ್ ಹಾಕೊಂತ ಹೊಕ್ಕಾನ್ ನೋಡು.
<laughs> ನೋಡ್ರಿ ಗೌಡ್ ಶರಣರ, ನಮಗ್ ಹೊಲ ಬಂದಿದ್ದ ನಮ್ಗ ಗೊತ್ತಿಲ್ಲ, ಮಾತಾಡ್ಕೊಂತ ಕುಂತೀವಿ ನೋಡಿ. ಎತ್ತುಗಳು ಬಂದ್ ಬರೋಬ್ಬರಿ ನಮ್ ಹೊಲದ ದಂಡಿಗೆ ನಿಂತವ್ರಿ ನೋಡ್ರಿ. ಎಷ್ಟ್ ಶಾನೆ ಅದಾವ ಎತ್ತುಗಳ, ಇಂತಾವ್ ಕೊಡಾಕ ಮನ್ಸ ಬರಂಗಿಲ್ರಿ. ನೋಡ್ರಿ ಎತ್ತುಗಳ, ಇದಂಕ್ರು ಐತ್ ನೋಡ್ರಿ, ಇದು ಬಿಳಿದ, ಅದ್ರ ಬದ್ರ ಶಾನೆ ಇಲ್ರಿ ಇದ. ಏನ್ರ ನೇಗ್ಲಕ್ ಬರೀ ಹಂಗ ನೇಗ್ಲ ಎತ್ತಿ ಹಿಡಿದ್ರ ಸಾಕ್ರಿ, ಬಂದಿದ್ದ ಅದ್ರೊಳಗ ಕೊಂಬ ಹಾಕಿ ನಿಂತ್ಕೊಂಡ್ಬಿಡ್ತೈತ್ರಿ. ಏ ಬಾಳ ಶಾನೆ ಐತ್ರಿ ಇದ.
ಹೌದಪ್ಪ ನಿಂಗಪ್ಪ, ಈ ಮೂಕ ಪ್ರಾಣಿ ಅಂತೆಲ್ಲ ಭಾಳ ಹಚ್ಕೋತಾವ. ಇನ್ನ ಮನುಷ್ಯರಿಗೆ ಇದು ಇರಂಗಿಲ್ಲ, ಅವು ಭಾಳ ಹಚ್ಕೋತಾವ. ಅದಕ್ಕ ನನಗೂ ದನ ಅನ್ಗಳಕ ಭಾಳ ಪ್ರೀತಿಪ್ಪ. ಅಯ್ಯ, ಮತ್ತೇನಿಲ್ಲಿ ಇವ್ರ ಕಾಣುವಲ್ರಿ ಆಳ್ಗಳು, ಇವತ್ತು ಬಂದಿಲ್ಲೇನ ಅವ್ರು? ಅಯ್ಯ, ಕಸ ಭಾಳ ಆಗೈತಿ, ಮಳಿ ಅಂತೂ ಇನ್ನು ಬಂತಂದ್ರ ಕಸಾನು ತೆಗಿಯಕ್ಕಾಗೋದಿಲ್ಲ. ಬಡ ಬಡ ಹಚ್ಚಿ ತೆಗಸ್ಬೇಕಿಲ್ಲೋ ನಿಂಗಪ್ಪ ನೀ? ಎಲ್ಲಿ ನೋಡ ಕಾಣವಲ್ರಿ ನೋಡ್ ನನಗರ.
ಹೇ ಇಲ್ರಿ ಗೌಡ್ ಶರಣರ, ಮೂರ್ ಜನ ಬಂದಾರಿ. ಮುಂಚೆ ನಾನ ನೋಡ್ ಬಂದೇನೆ ಅವ್ರನ್ನ. ಏ ಗೌಡ್ ಶರಣರ, ಇಲ್ಲಿ ಕೆ ಮ್ಯಾಕ್ ಕುಂತ ಕಾಣ್ತದ ನರಿ ಗೌಡ್ ಶರಣರ. ಅಲ್ಲಿ ಬಾಳಿ ಹೊಲ್ದಾಗ ಕಸ ತೆಕ್ಕೊಂತ ಕುಂತಾರ ಅವ್ರ. ಬಾಳಿಗೆ ಎಲ್ಲಿ ಕಾಣ್ಬೇಕ್ರಿ? ನಡ್ರಿ ಕೆಳಗೆ ಇಳ್ದು ಹೋಗುನು, ಕಸ ತೆಗಿತಿರ್ತಾರ.
ಆಯ್ತು ನಿಂಗಪ್ಪ, ನಾನು ಆ ಕಡೆ ಆಳ್ನ್ಯಾರ ಕಡೆ ಹೋಗ್ತೀನಿ ನಾನು, ಬಾಳೆ ಗಿಡ ಕಡೆ. ನೀನು ಅವು ಕಟ್ಟ ಇದು ನೆತ್ತಿನ ನೆಳಿ ಕಟ್ಟಿ ಒಟ್ಟು ಮೇವು ಹಾಕಿ ನೀರು ಕುಡಿಸ್ಬಾಪ, ಬಿಸ್ಲಾಗ ದಂಡಾವ. ನಾ ಹೋಗಿ ಎಲ್ಲ ಅವ್ರ ಜೊತೆ ಮಾತಾಡ್ಕೊಂಡ್ ಕುಂದಿರ್ತೇನೆ.